ನೋಡಿ, ಇವಾಗ ನಾನು ನಿಮ್ಗೇನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಮುತ್ತೈದೆತನ ಹೆಚ್ಚು ಮಾಡ್ಕೋಬೇಕಂದ್ರೆ ಏನು ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡು. ಒಂದು ಊರಲ್ಲಿ ಒಬ್ಬ ಮುತ್ತೈದೆ ಇರ್ತಾರಂತೆ. ಅವರು ದಿನನಿತ್ಯ ತಮ್ಮ ಕೆಲಸ ಮಾಡಿಕೊಂಡು ಲಾಸ್ಟಿಗೆ ಅವ್ರ ಮನೆಯಲ್ಲಿ ಆಕಳ ಎಲ್ಲ ಇರ್ತಾವಂತೆ. ಆ ಆಕಳಕ್ಕೆ ಮೇವು ನೀರು ಕುಡಿಸಿ ಒಳಗೆ ಒಯ್ತಾ ಇರ್ತಾಳಂತೆ. ಒಳಗೆ ಮುತ್ತೈದೆ ಹೋಗುವಾಗ ಈ ಆಕಳ ಆಕೆನ ನೋಡಿ ಅಳ್ತೈತಂತೆ. ಯಾಕೆ ಅಳ್ತೀಯಾ ಅಂತ ಮುತ್ತೈದೆ ಕೇಳಿದರೆ, ಆ ಆಕಳಕ್ಕೆ ಆಗಿನ ಕಾಲ್ದಾಗ ಮಾತು ಬರ್ತಿದ್ವಂತೆ. ಆಕಳ ಹೇಳ್ತೈತಂತೆ, ಇವತ್ತಿಷ್ಟೆಲ್ಲ ಅಲಂಕಾರ ಮಾಡ್ಕೊಂಡು ಮನೆ ತುಂಬೆಲ್ಲ ಓಡಾಡ್ತಾ ಇದೀಯ, ನಾಳೆ ಬೆಳಕರಿತಿಗೆ ನಿನ್ನ ಮುತ್ತೈದೆತನನೇ ಇರಲ್ವಲ್ಲ, ಅದಕ್ಕೆ ನೋಡಿ ಅಳು ಬಂತು ನನಗೆ ಅಂತ ಆಕಳ ಹೇಳ್ತಂತೆ. ಅವಾಗ ಮುತ್ತೈದೆ ತುಂಬ ಗಾಬರಿಯಿಂದ, ಏನು ಮಾಡ್ಬೇಕು ಇವಾಗ ನಾನು, ನನಗೆ ಮುತ್ತೈದೆತನ ಬೇಕೇ ಬೇಕು, ಏನು ಮಾಡಬೇಕು ಅಂತ ಆಕಳನ್ನು ಕೇಳಿದ್ಲಂತೆ. ಆವಾಗ ಆಕಳ ಹೇಳ್ತಂತೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಚುಕ್ಕಿ ಇರುತ್ತಲ್ಲ, ಆವಾಗ 4 ಗಂಟೆ ಸುಮಾರು ಎದ್ದು ಚುಕ್ಕಿ ಇರುವಾಗ ಯಾರು ಹೊಸ್ಲಿ ತೊಳೆದು ಸಾರಿಸಿ ಗುಡಿಸಿ ರಂಗೋಲಿ ಹಾಕಿ ಮತ್ತು ಜಯ ವಿಜಯರನ್ನ ಬರೆದು ಪೂಜೆ ಮಾಡಿದರೆ ಅವ್ರ ಮುತ್ತೈದೆತನ ಶಾಶ್ವತ ಆಗಿರುತ್ತೆ ಅಂತ ಆಕಳ ಹೇಳ್ತಂತೆ. ಜಯ ವಿಜಯರನ್ನ ಏನಕ್ಕೆ ಬರೀಬೇಕು ಅಂತ ಮುತ್ತೈದೆ ಕೇಳಿದರೆ ಆಕಳ ಹೇಳ್ತೈತಂತೆ, ನಾವು ಶ್ರೀಮನ್ನಾರಾಯಣನ ಸನ್ನಿಧಾನದಲ್ಲಿ ಇದ್ದೀವಿ, ನಮ್ಮ ಮನೆ ದೇವಸ್ಥಾನ ನಾರಾಯಣ ಇದ್ದಾರೆ, ಅವರ ಮನೆಯಲ್ಲಿ ನಾವಿದ್ದೀವಿ, ಆ ಶ್ರೀಮನ್ನಾರಾಯಣ ದ್ವಾರಪಾಲಕರು ಶ್ರೀಮನ್ನಾರಾಯಣ ಕಾಯ್ತಾ ಇದ್ದಾರೆ ಅಂದ್ಕೊಂಡು ಜಯ ವಿಜಯರನ್ನ ಹಾಕಬೇಕಂತೆ. ಆವಾಗ ಹಾಕಿದ್ಲಂತೆ, ಬೆಳಕರಿತಂತೆ. ಆಮೇಲೆ ಯಮರಾಯ ತಮ್ಮ ಯಮದೂತ್ರನ್ನ ಕರ್ಕೊಂಡು ಬಂದಂತೆ. ಬಂದರೆ ಆವಾಗ ಆಕಳ ನೋಡಿ ನಗ್ತಾ ಇತ್ತಂತೆ. ಯಾಕಿದು ನನ್ನ ನೋಡಿ ನಗ್ತೈತೆ ಅಂತ ಒಳಕ್ಕೆ ಹೋದ್ನಂತೆ. ಒಳಕ್ಕೆ ಹೋಗೋಕ್ಕಾಗಿಲ್ಲ ಅವರಿಗೆ, ಜಯ ವಿಜಯರನ್ನ ಬರ್ದಿರೋದಕ್ಕೆ, ಎಲ್ಲ ರಂಗೋಲಿ ಎಲ್ಲ ಹಾಕಿರೋದಕ್ಕೆ. ಹಂಗೂ ಹೋಗ್ಯಾನ. ಹೋದರೆ ಅವ್ರ ಆಯಾಸ ತಗೊಳಕ್ಕಾಗಲ್ಲ. ಮತ್ತೆ ವಾಪಸ್ ಬಂದಂತೆ. ವಾಪಸ್ ಬರೋ ಮತ್ತೆ ನಗ್ತಂತೆ ಆಕಳ. ಮತ್ತೆ ಏನಕ್ಕೆ ನಗ್ತೈತಿದು ಅಂತೇಳಿ ಆವಾಗ ಯಮರಾಯನಿಗೆ ಕೋಪ ಬಂದ್ಬಿಟ್ಟೈತಂತೆ. ಎಲ್ಲ ಇದರಿಂದನೇ ಆಗಿದ್ದು, ಆಕಳಿನಿಂದ, ಇದಕ್ಕೆ ಮಾತೇ ಬಿದ್ದೋಗಲಿ ಅಂತ ಶಾಪ ಕೊಟ್ಬಿಟ್ರಂತೆ ಯಮರಾಯರು. ಅವತ್ತಿದ್ದ ಅವ್ರಿಗೆ ಮಾತುಗಳು ಬರಂಗಿಲ್ಲ, ಮಾತು ಬಿದ್ದೋಗ್ಬಿಟ್ಟು ಆಕಳುಗಳಿಗೆಲ್ಲ. ಇವಾಗ ಅದಕ್ಕೆ ಮಾತಾಡ್ತಾಯಿಲ್ಲ, ಆಗಿನ ಕಾಲ್ದಾಗ ಮಾತಾಡ್ತಾ ಇದ್ರಂತೆ. ಮತ್ತು ಅದು ಅಂಬಾ ಅಂಬದು ಒಂದೇ, ತನ್ನ ಹಸುವಿಗೆ ಅಂಬಾ ಅಂಬಕ್ಕೆ ಒಂದೇ ಶಬ್ದ ಕೊಟ್ಟಾರಂತೆ. ಅದರಂಗೆ ಚುಕ್ಕಿ ಇರಾಗ ಯಾರ ಮನೇಲಿ ಎದ್ದು ಸಾರಿಸಿ ಗುಡಿಸಿ ರಂಗೋಲಿ ಹಾಕಿ ವಿಜಯ ಜಯ ವಿಜಯ ಅಂತ ಬರೆದು ಹಾಕಿರ್ತಾರಲ್ಲ, ಅವರಿಗೆ ಅವ್ರ ಮನೆ ಅಷ್ಟು ಚೆನ್ನಾಗಿ ವೈಕುಂಠದ ಥರ ಕಾಯ್ತಾರಂತೆ ಜಯ ವಿಜಯರು. ನೋಡಿರಿ, ಈ ಮಾಹಿತಿ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.